Bigg Boss ಅನ್ನೋದು ಏನಿಲ್ಲ ಸರ್, ಒಂದು ಜನರಿಗೆ ಒಂದು ಒಳ್ಳೆ ಅಭಿಪ್ರಾಯನ ಹೋಗ್ತದೆ ಬಿಗ್ ಬಾಸ್ ಕಡೆಯಿಂದ. ಒಳ್ಳೇದೇ ಅದು ಮಾಡ್ತಾರೆ ಬಿಗ್ ಬಾಸ್ ಕಡೆಯಿಂದ. ಓಕೆ, ನಾವು ಒಳಗಡೆ ಒಂದು ಜನಸಾಮಾನ್ಯರಿಗೆ ಒಳಗಡೆ ಎಂಟ್ರಿ ಇಲ್ಲ. ಒಂದು ರೈತರಿಗೆ ಅವ್ರಿಗೂ ಒಳಗಡೆ ಬಿಡೋದೇ ಇಲ್ಲ ಇವರು. ಅವ್ರೇನು ಚಾಲನ್ ಕಡೆಯಿಂದ ಅವ್ರ ಅಫಿಷಿಯಲ್ಸ್ ಎನ್ಸ್ತಾರೋ, ನಮಗೂ ನೋಡ್ಬೇಕು ಅಂತ ಆಸೆ ಇರುತ್ತೆ. ಒಂದು ರೈತರ ಮಕ್ಕಳಾಗಿ ನಾವು ಒಂದ್ ನೋಡ್ಬೇಕು ಅಂತ ನಮಗೂ ಒಂದು ಆಸೆ ಇರುತ್ತೆ. ಈಗ ನಮ್ಗಂತೂ ಒಳಗೆ ಎಂಟ್ರಿನ ಪರ್ಮಿಷನ್ ಕೊಡಲ್ಲ ಅವರು. ಒಂದು ನಮಗೂ ಒಂದು ಒಳಗಡೆ ಪರ್ಮಿಷನ್ ಕೊಟ್ರೆ ನಮಗೂ ಒಂದು ಖುಷಿ ಆಗುತ್ತೆ.
ಓಕೆ.
ಒಂದು ಬಿಗ್ ಬಾಸ್ ನಡೀತಿರೋದು ಒಂದು ನಾಲ್ಕಾರು ಜನಕ್ಕೆ ಒಂದು ಹೆಲ್ಪ್ ಆಗ್ತಾ ಇದೆ, ಒಂದು ಖುಷಿನೇ ಓಕೆ. ಬಟ್ ನಮಗೂ ಒಂದು ರೈತರ ಮಕ್ಕಳಾಗಿ ನಮಗೂ ಒಂದು ಒಳಗಡೆ ಬಿಡ್ಬೇಕಲ್ಲ. ಒಂದು ಅಫಿಷಿಯಲ್ಸ್ನೇ ತಗೊಂತಾರೆ, ಒಂದು ಸಿಟಿಯಲ್ಲಿ ಬೆಳೆದಿರೋರ್ಗೆ ತಗೊಂತಾರೆ, ದುಡ್ಡಿರೋರ್ನ ತಗೊಂತಾರೆ. ನಮ್ಮಂತ ಬಡವ್ರನ್ನ ರೈತರ ಮಕ್ಕಳನ್ನ ಯಾರು ಒಳಗಡೆ ತಗೊಳಲ್ಲ. ನಾವು ಸುಮಾರದಿಂದ ಬಂದು ಹೋಗ್ತಾನೆ ಇದೀವಿ, ವಾಪಸ್ ತಗೊಳೋದೇ ಇಲ್ಲ. ನಮಗೂ ಒಂಥರ ಖುಷಿ ಆಗುತ್ತೆ ಅಂತ ನಮಗೂ ಒಂಥರ.
ಅಲ್ಲ, ಈಗ ಫಿನಾಲೆ ಇದೆ, ಫಿನಾಲೆ ನಡೀತಾ ಇದೆ. ಕಿಚ್ಚ ಸುದೀಪ್ ಅವರು ಇನ್ನು ಇವತ್ತು 6 ಜನ ಫೈನಲಿಸ್ಟ್ ಇದ್ದಾರೆ. ಯಾರು ಗೆಲ್ಬಹುದು ನಿಮ್ ಪ್ರಕಾರ? ಯಾರು ಇವತ್ತು ಹೊರಗಡೆ ಬರ್ಬೋದು?
ನಮ್ಮ ಪ್ರಕಾರ trivikram ಇಲ್ಲ ಹನುಮಂತ್ ಅವ್ರು ಗೆಲ್ಬೋದು ಅಂತ ಒಂದು ಇದಿದೆ.
ಹಾ, ಓಕೆ. ನಿಮ್ ಸಪೋರ್ಟ್ ಯಾರಿಗೆ?
ನನ್ನ ಸಪೋರ್ಟ್ ಬಂದು ಹನುಮಂತಗೆ.
ಹನುಮಂತ್.
ಹನುಮಂತ ಬಂದ್ಬಿಟ್ಟು ಅವ್ರು ಏನಿದೆಯೋ ಅವ್ರದ್ದು ಕರೆಕ್ಟಾಗಿ ಗೇಮ್ ಆಡ್ಕೊಂಡ್ ಬಂದಿದ್ದಾರೆ. ಅವ್ರು ಒಬ್ರಿಗೂ ಮೋಸ ಮಾಡಿಲ್ಲ ಇದುವರೆಗೂ. ಬಿಗ್ ಬಾಸ್ ಹೌಸ್ ಅಲ್ಲಿ ಇದುವರೆಗೂ ಒಬ್ರಿಗೂ ಮೋಸ ಮಾಡಿಲ್ಲ.
ಹ್ಮ್ ಹ್ಮ್.
ಅವ್ರ ಗೇಮ್ ಏನಿದೆಯೋ ಅವ್ರು ಆಡ್ಕೊಂಡ್ ಬಂದಿದ್ದಾರೆ. ಅವ್ರು ಒಬ್ರಿಗೂ ಮೋಸ ಮಾಡಿಲ್ಲ, ಮೋಸದಿಂದ ಗೇಮ್ ಮಾಡಿಲ್ಲ ಅವರು.
ಓಕೆ. ಹ್ಮ್.
ಒಂದು ಕರ್ನಾಟಕದ ಎಲ್ಲಾ ಮನ್ಸರು ಅವ್ರು ಗೆದ್ದಿದ್ದಾರೆ. ಅವ್ರು ರೈತ ಮಗ, ಎಲ್ಲಾರ ಮನ್ಸು ಗೆದ್ದಿದ್ದಾರೆ ಅವ್ರು ಹನುಮಂತ ಅವರು. ಅದು ತುಂಬಾ ಖುಷಿ ಆಗುತ್ತೆ ನನಗೆ. ಒಂದು ರೈತ ಮಗುನ ಬಿಗ್ ಬಾಸ್ ಮನೆಯೊಳಗೆ ಕರ್ಕೊಳೋದೇ ಒಂದು ಹೆಮ್ಮೆ ನಮ್ಗೆ. ಕರ್ಕೊಂಡಿದ್ರೆ ಒಳಗಡೆ ಅದು ನಮ್ ಖುಷಿ. ಅದು ಅದೇ ನಮ್ಗೆ ನೋಡಕ್ ಒಳಗಡೆ ಬರ್ತಲ್ಲ, ಅದೊಂದು ನಮ್ಗೆ ಒಂದು ಇದು ಅಷ್ಟೇ ಅಷ್ಟೇ.
ಹಾ ಹಾ. ಅಲ್ಲ ಅಣ್ಣ, ಇವತ್ತು ಯಾರು ಹೊರಗಡೆ ಬರ್ಬೋದು ಅಂದ್ರೆ ಇವತ್ತು ಓಕೆ, ನಿಮ್ಗೆ ನಿಮ್ಮ ಸಪೋರ್ಟ್ ಬಂದು ಹನುಮಂತಗೆ ಅಂತ ಹೇಳಿದ್ರಿ, ಯಾರು ಗೆಲ್ಬಹುದು ಅಂತ ಕೇಳಿದ್ರೆ trivikram ಅವರು ಅಥವಾ ಹನುಮಂತು ಅಂತ ಹೇಳಿದ್ರಿ. ಸೊ ನಿಮ್ಮ ಸಪೋರ್ಟ್ ಯಾರಿಗೆ?
ನನ್ನ ಸಪೋರ್ಟ್ ಹನುಮಂತಗೆ. ಬಟ್
ಅಲ್ಲ,
ಪ್ರಕಾರ ಹನುಮಂತ ಗೆಲ್ಬೋದು, ಬಿಟ್ರೆ trivikram, ಇಬ್ರೆ.
ಓಕೆ, trivikram ಅಥವಾ ಹನುಮಂತು ಗೆಲ್ಬಹುದು.
ಹನುಮಂತ. ಹೌದು.
ನಿಮ್ ಸಪೋರ್ಟ್ ಯಾರಿಗೆ ಸರ್?
ನಿಮ್ ಸಪೋರ್ಟ್ ಯಾರು?
ನಮ್ಮ ಸಪೋರ್ಟ್ ಎಲ್ಲ ಉತ್ತರ ಕರ್ನಾಟಕ ಎಲ್ಲ ಹನುಮಂತ ಸಪೋರ್ಟ್ ಇದೆ.
ನೀವ್ ಎಲ್ಲಿಂದ ಬಂದಿರೋದು ಈಗ?
ನಮ್ದೆಲ್ಲ ನಮ್ದು ಗುಲ್ಬರ್ಗ.
ಗುಲ್ಬರ್ಗದಿಂದ ಇಲ್ಲಿಗೆ ಬಂದಿದ್ದೀರಾ ಇವತ್ತು?
ಹೌದು ಹೌದು.
ಓಕೆ.
ಏನಕ್ಕೆ ಬಂದ್ರಿ ಇಲ್ಲಿ ಇವತ್ತು?
ನಾವಿಲ್ಲೇ ವರ್ಕ್ ಮಾಡೋದು. ಹಾಂ, Makeup artist.
ಎಲ್ಲಿ? Bigg Boss ಮನೆ. Okay, Bigg Boss ಮನೇಲಿ ವರ್ಕ್ ಮಾಡ್ತಾ ಇದ್ದೀರಿ.
ಹಾಂ, ವರ್ಕ್ ಮಾಡೋದು.
ಓಕೆ, ಅಲ್ಲಿ ಆಟಗಳು ಅದೆಲ್ಲ ಏನು ಅಲ್ಲ, ಈಗ ಕೇಳಿಸ್ತಾ ಇರುತ್ತಲ್ಲ ಸೌಂಡ್ ಎಲ್ಲ ಕೇಳಿಸ್ತಾ.
ಅವೆಲ್ಲ ನಮ್ಗೆ ಗೊತ್ತಿಲ್ಲ, ಬರೀ ನಮ್ಗೆ ಈ ಅಲ್ಲೆಲ್ಲ ನಮ್ದೆಲ್ಲ ಈ ಕಡೆ ಅಷ್ಟೇ, ಮೇಕಪ್ ಮಾಡೋದು ಅಷ್ಟೇ, ಈ ಕಡೆ ಕುತ್ಕೊಂಡು ಅಲ್ಲಿಗೆ ನಮ್ಗೆ.
ಓಕೆ, ಈಗ ಒಬ್ರು ಲಾಯರ್ ಒಂದು ಧ್ವನಿ ಎತ್ತಿದ್ರಣ, ಅಲ್ಲಿ ಕೆಲಸ ಮಾಡ್ತಕ್ಕಂಥ ಕಾರ್ಮಿಕರಿಗೆ ಯಾರಿಗೂ ಕೂಡ ಇದಿಲ್ಲ, ಏನೋ ಲೈಸೆನ್ಸ್ ಇಲ್ಲ, ಮತ್ತೆ ಯಾರಿಗಾದ್ರೂ ಕಾರ್ಮಿಕರುಗಳಿಗೆ ಏನಾದ್ರು ಹೆಚ್ಚು ಕಮ್ಮಿ ಆಯ್ತು ಅಂತಂದ್ರೆ ಯಾರು ಹೊಣೆ ಅದು ಇದು ಅಂತೆಲ್ಲ ಒಬ್ರು ಲಾಯರು ಧ್ವನಿ ಎತ್ತಿದ್ರು.
ಹಾಂ, ಹೌದು ಹೌದು.
ಸೊ ಅದ್ರ ಬಗ್ಗೆ ನೀವ್ ಏನ್ ಹೇಳ್ತೀರಿ?
ನಮ್ಗೆ ಅದ್ರ ಬಗ್ಗೆ ಅಷ್ಟು ಐಡಿಯಾ ಇಲ್ಲ.
ಹಾ
ನಮಗೆ ವರ್ಕ್ ಅಷ್ಟೇ, ಶೂಟಿಂಗು, ಮನೆ, ಸಿನಿಮಾದಲ್ಲಿ ವರ್ಕ್ ಮಾಡ್ತೇವೆ ಅಷ್ಟೇ
ಹಾ ಹಾ ಹಾ. ಓಕೆ.
ಈಗ ಹನುಮಂತ ಅವ್ರಿಗೆ
ಕೆಲಸ.
ಇಲ್ಲ, ಅಲ್ಲಿ ಇಲ್ಲ, ಅಲ್ಲಿ ಹೋಗಲ್ಲ, ಇಲ್ಲಿ ನಮ್ದು ಇಷ್ಟ.
ಅಲ್ಲಿ ಹೋಗಿಲ್ಲ. ನೀವು ಮೇಕಪ್ ಆಗಿ ಇದು ಮಾಡ್ತಾರೆ, ಮೇಕಪ್ ಬಿಗ್ ಬಾಸ್ ಆರ್ಟಿಸ್ಟ್ಗಳಿಗೆ.
ಹಾ ಹೌದು, ಹಿಂಗಿರುತ್ತೆ ಅಷ್ಟೇ, ಬರೋದು ಮಾಡೋದು ಇಲ್ಲೇ ಇರೋದು,
ಅಂದ್ರೆ ಬಿಗ್ ಬಾಸ್ ಕಂಟೆಸ್ಟೆಂಟ್ಗಳಿಗೆ ಮೇಕಪ್ ಮಾಡೋದು ತಾವು.
ಮೇಕಪ್ ಮಾಡೋದು ಅಷ್ಟೇ.
ಓಕೆ, ನಿಮ್ಗೆಲ್ಲ ಏನ್ ಪೇಮೆಂಟ್ ಇರುತ್ತೆ?
ನಮ್ ಪೇಮೆಂಟ್ ಎಲ್ಲ ನಮ್ಗೊಬ್ರು ವಹಿಸ್ಕೊಂಡಿರ್ತಾರೆ, ಅವರೇ ಪೇಮೆಂಟ್, ಏಜೆನ್ಸಿ ಪ್ರೊಡಕ್ಟ್.
ನೀವು ಏಜೆನ್ಸಿ ಕೊಡ್ತೀರಿ. ಈಗ ನಿಮ್ಗೆ ಎಷ್ಟು ಕೊಡ್ತಾರೆ ಏಜೆನ್ಸಿ ಕೊಡ್ತಾರೆ?
ನಮ್ ಕಾಲ್ ಶೀಟ್ ಲೆಕ್ಕ ಇರುತ್ತೆ.
ಕಾಲ್ ಶೀಟ್ ಅಂದ್ರೆ ಒಂದ್ ಕಾಲ್ ಶೀಟ್ ಈಗ 6 to 6 ಆ ತರ ಕಾಲ್ ಶೀಟ್, ಟೈಮ್ ಟು ಆ ತರನ?
ಹಾ ಹಾ, ಆ ಥರ. ಹೌದೌದು.
ಓಕೆ, ಒಂದ್ ಕಾಲ್ ಶೀಟ್ಗೆ ಏನ್ ಇರುತ್ತೆ ನಿಮ್ಗೆ?
ಹಾಂ, 2.5 3 ಈ ಥರ ಇರುತ್ತೆ ನಾರ್ಮಲ್.
ನಾರ್ಮಲ್ ಮೇಕಪ್ ಆರ್ಟಿಸ್ಟ್ಗಳಿಗೆ ಈಗ ಮಾಮೂಲಿ ಏನಿರುತ್ತೆ ಅಷ್ಟೇ ಇದೆ.
ಇಷ್ಟೇ ಅಷ್ಟೇ ಅಷ್ಟೇ.